ಹೇಳ್ರಿ ಸರ್.
ಸರ್, ಇವತ್ತು ಸಾಗರದಲ್ಲಿ ನಗರಸಭೆಯ ಅಧ್ಯಕ್ಷರ ಸ್ಥಾನಕ್ಕೆ ತುರುಸಿನ ಸ್ಪರ್ಧೆ ಏರ್ಪಟ್ಟಿದೆ. ಈ ವಿಚಾರದಲ್ಲಿ ತಮ್ಮ ಪಕ್ಷದಿಂದ ಯಾರನ್ನ ಕಣಕ್ಕೆ ಇಳಿಸಿದ್ರಿ ಮತ್ತೆ ಸಾಧ್ಯತೆ ಹೇಗಿದೆ ಸರ್?
ಈ ಚುನಾವಣೆಯಲ್ಲಿ ನಮ್ಮ ಪಕ್ಷಕ್ಕೆ 17 ಜನರು ಗೆದ್ದಿದ್ದಾರೆ. 17 ಪ್ಲಸ್ 1 18 ಮತಗಳು ಬರ್ತವೆ. ಒಟ್ಟು 33 ಓಟ್ ಆಗ್ತದೆ, MLA ಸೇರಿ MP ಸೇರಿ ಅವರಿಗೂ ಒಂದೊಂದು ಮತ ಓಟ್ ಇದೆ. ನಾವು ಮೆಜಾರಿಟಿ ಇದ್ದೇವೆ, ಬಹುಮತ ಇದೆ, ಜನರ ಸಹಮತ ಇದೆ. ಹಾಗಾಗಿ ನಾವು ಗೆಲ್ತೇವೆ. ನಮ್ಮ ಪಕ್ಷದಿಂದ ಅದು ಅಧ್ಯಕ್ಷ ಅಭ್ಯರ್ಥಿಯಾಗಿ ಮೈತ್ರಿ ಪಾಟೀಲ್ ಅವರು ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಸವಿತಾ ವಾಸು ಅವರು ನಾನು ಕಂಟೆಸ್ಟ್ ಮಾಡಿದ್ದಾರೆ. ನಾನು ಈಸಿಯಾಗಿ ಗೆಲ್ತೇವೆ. ಕಾಂಗ್ರೆಸ್ನವರು ಅವ್ರು ಇರೋದೇ ಬರೀ 9 ಸೀಟು. 9ರಲ್ಲಿ ಅವ್ರು 15, 16, 17 ಹ್ಯಾಕೆ ಮಾಡ್ತಾರೋ ನನಗೆ ಗೊತ್ತಿಲ್ಲ. ವಾಮ ಮಾರ್ಗದಿಂದ ಗೆಲ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ ಅಂತ ಕಾಣುತ್ತೆ. ನೋಡಿದೆ ನಿಮ್ಮ ಮೀಡಿಯಾದಲ್ಲಿ ಈಗಾಗಲೇ MLA ಆದವರು ಒಬ್ಬರು ಸಿಟ್ಟಿಂಗ್ MLA ಪೊಲೀಸರ ಮೇಲೆ ಕೂಗಾಡ್ತಾರೆ, ಹೇಗೆ ನಡ್ಕೊಂಡು ಅವ್ನು ಬಿಟ್ರಿ, ಹೇಗೆ ಕಾರಲ್ಲಿ ಬಿಟ್ರಿ ಅಂತ. ಸದಸ್ಯರಾದವರೊಬ್ಬರು ತಾನು ಮತದಾನ ಮಾಡಲಿಕ್ಕೆ ಕಾರಲ್ಲಾದರೂ ಹೋಗ್ಬೋದು, ಬೈಕಲ್ಲಾದರೂ ಹೋಗ್ಬೋದು, ಹೇಗೂ ಬರ್ಬೋದು ಮತದಾನ ಕ್ಷೇತ್ರಕ್ಕೆ, ಅದು ಚುನಾವಣೆ ನಡೆಯುವ ಸ್ಥಳಕ್ಕಲ್ವೇ. ಇವರು ಹೇಗೆ ಬಿಟ್ರಿ, ಹೇಗೆ ಬಿಟ್ರಿ, ಬರ್ರೋ ಬರ್ರೋ ಅಂತ. ನಮ್ಮ ಪಕ್ಷದಿಂದ ಯಾರೊಬ್ಬರು ಸದಸ್ಯರು ಅಲ್ದಿದ್ದವರು ಆ ಕಡೆ ಹೋಗಿಲ್ಲ, ನಿಷೇಧಿತ ಪ್ರದೇಶಕ್ಕೆ ಹೋಗಿಲ್ಲ. ಚುನಾವಣೆ ನಡೆಯುವ ಪ್ರದೇಶದಲ್ಲಿ ನಮ್ಮ ಪದಾಧಿಕಾರಿಗಳಾಗಲಿ ಯಾವುದೇ ಪಕ್ಷದ ಕಾರ್ಯಕರ್ತರು ಹೋಗಿಲ್ಲ. ಅಲ್ಲಿ ಹೋಗಿರೋರು ನಮ್ಮ ಸದಸ್ಯರುಗಳು, ನಗರಸಭೆಯ ಸದಸ್ಯರು. ಅವರನ್ನು ಯಾಕೆ ನಡೆಸ್ಕೊಂಡು ಹೋಗಲಿಲ್ಲ? ಯಾಕೆ ನಡೆಸ್ಕೊಂಡು ಹೋಗ್ಬೇಕು ಅಂತ ಎಲ್ಲಿ ಕಾನೂನಿದೆ? ಹೇಗೂ ಹೋಗ್ಬೋದು. ಅವರಿಗೆ ಆರೋಗ್ಯ ಸರಿ ಇರಲ್ಲ, ಇನ್ನೊಬ್ರಿಗೆ ಏನೋ ಆಗಿರುತ್ತೆ, ಇನ್ನೊಬ್ರಿಗೆ ವಯಸ್ಸಾಗಿರುತ್ತೆ, ಇನ್ನೊಂದು ಏನೋ ಕಾರಣಗಳಿರುತ್ತೆ. ಇವರು ಬಂದು ಪೊಲೀಸರ ಮೇಲೆ ಕೂಗಾಡೋದನ್ನು ನೋಡಿದೆ ನಾನು. ಅದು ಅವರ ಅವಿವೇಕತನವನ್ನು ತೋರಿಸುತ್ತೆ, ಅವರ ಮೆಚುರಿಟಿಯನ್ನು ತೋರಿಸುತ್ತೆ. ಪೊಲೀಸರ ಮೇಲೆ ಹೇಗೆ ಬಿಟ್ರಿ, ಹೇಗೆ ಬಿಟ್ರಿ ಅಂದರೆ ಮತದಾನ ಮಾಡೋಕ್ಕೆ ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದ್ದೀವಿ, ಅವ್ರು ಹೋಗಿದ್ದಾರೆ, ಅವ್ರನ್ನ ಹೇಗೆ ಬಿಟ್ರಿ ಅಂತ ಅಸಂಬದ್ಧವಾಗಿ ಮಾತಾಡೋದನ್ನು ನಾನು ತಮ್ಮ ಮಾಧ್ಯಮದ ಮೂಲಕ ನೋಡಿದ್ವಿ. ಇದಕ್ಕೆ ಅವ್ರು ವಿಚಲಿತರಾಗಬಾರ್ದು, ಊರಿನ ಅಭಿವೃದ್ಧಿ ಕಡೆ ಗಮನ ಕೊಡಲಿ. ಈ ಚುನಾವಣೆಯಲ್ಲಿ ನಾವು ಗೆಲ್ತೇವೆ ಅಂತೇಳಿ ಹೇಳಿ ಎಲ್ಲರಿಗೂ ಶುಭವಾಗಲಿ ಅಂತ ಹಾರೈಸ್ತೇನೆ. ಮತ್ತು ನಿಮ್ಮೆಲ್ಲರ ಸಹಕಾರಕ್ಕೂ ನಾನು ಅಭಿನಂದಿಸ್ತೇನೆ. ನಮ್ಮೆಲ್ಲ ಕಾರ್ಯಕರ್ತರು ಹಿಂದೆ 17 ಸೀಟುಗಳನ್ನು ಗೆಲ್ಲಿಸ್ಕೊಟ್ಟಿದ್ರು, ಅವರಿಗೂ ಕೂಡ ಅಭಿನಂದಿಸ್ತೇನೆ. ಪಕ್ಷೇತರ ಸದಸ್ಯರು ಕೂಡ ಒಂದಿಬ್ಬರು ನಮಗೆ ಬೆಂಬಲಿಸ್ತಿದ್ದಾರೆ. ಮೋದಿಯವರನ್ನು, BJPಯನ್ನು, ಸ್ಥಳೀಯ ಯಡಿಯೂರಪ್ಪನವ್ರನ್ನ ಮತ್ತು ನಮ್ಮ ಪಕ್ಷವನ್ನು ಈ ಊರಿನ ಮಟ್ಟಿಗೆ ಬೆಂಬಲಿಸ್ತಿದ್ದಾರೆ. ಅವರು MP Raghavendra ಅವರ ನಾಯಕತ್ವ, ಅವರು ಕೂಡ ಬಂದಿದ್ದಾರೆ. ಹೀಗೆ ನಾವು 100ಕ್ಕೆ 100 ಗೆಲ್ತೇವೆ, ಈಸಿ ಗೆಲ್ತೇವೆ. ಆದರೆ ಅವರು ಆ ಥರ ಅಪ್ಸೆಟ್ ಮಾಡಿ, ಅಪ್ಸೆಟ್ ಆಗಿ ಕೂಗಾಡಿ ಪೊಲೀಸರ ಮೇಲೆ, ಅವ್ರು ನಮ್ಮದೇ ಪೊಲೀಸ್, ಅವರು ಅವ್ರದ್ದೇ ಪೊಲೀಸರು, ಅವ್ರ ಮೇಲೆ ಕೂಗಾಡಿದ್ರೆ ಅವ್ರೇನು ಮಾಡ್ತಾರೆ? ಹೇಗೆ ನಡೆಸಿ ಬಿಟ್ಟರೆ, ಕಾರಲ್ಲಿ ಹೇಗೆ ಹೋದರು ಅಂತ. ಕಾರಲ್ಲಿ ಹೋಗ್ತಾನೆ, ಬಸ್ಸಲ್ಲಿ ಹೋಗ್ತಾನೆ, ರೈಲಲ್ಲಿ ಬರ್ತಾರೆ, ಇದೆಲ್ಲ ಸಹಜ. ಇಷ್ಟು ಗೊತ್ತಿಲ್ವೇ? ಜ್ಞಾನ ಜ್ಞಾನ ಇಲ್ದಿರೋ ಆ ಥರ ಕೂಗಾಡೋದು ಸರಿ.
ಆಕಾಂಕ್ಷೆ.
ಯಾಕೆ ಬದಲಾಯಿತು ಬಿಡಿ, ದಯಮಾಡಿ ಸುಮ್ಮನೆ. ಯಾಕೆ ಬದಲಾಯ್ತದೆ?
ಅಲ್ಲ, ಆತ್ಮೀಯರಿಗೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಉಪಾಧ್ಯಕ್ಷ ಆಯ್ಕೆ ಮಾಡಿದ್ದಾರೆ. ನೀವು ಹೇಳಿದ ಕ್ವಶನ್ಗೆ ಪಕ್ಷದ ಒಂದು ಬದ್ಧತೆಗೆ ನಾವು ಬದ್ಧರಾಗಿದ್ವಿ ಅಂತ ಹೇಳ್ತೇನೆ. ಹಾಗೆ ಎಲ್ಲ ಸದಸ್ಯರನ್ನ ವಿಶ್ವಾಸಕ್ಕೆ ತಗೊಂಡು ಸಾಗರ ನಗರವನ್ನು ಉತ್ತಮ ನಗರವಾಗಿ, ಸ್ವಚ್ಛ ನಗರ, ಸುಂದರ ಸಾಗರವನ್ನು ಮಾಡಿಸಲ್ಲಿ ಎಲ್ಲರೂ ಸಹಕಾರ ಬೇಕು. ಹಾಗೆ ಪತ್ರಕರ್ತರ ಸಹಕಾರವನ್ನು ಕೇಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಸಹಕಾರ ಕೊಟ್ಟದನ್ನು ಮಾನ್ಯ ಸಂಸದರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ, ಯಾಕಂತಂದ್ರೆ 3 ಗಂಟೆಗಳ ಸಮಯ ನಮಗೆ ಮೀಸಲಾಗಿತ್ತು ಒಂದು ಸ್ಥಳೀಯ ಸಂಸ್ಥೆಯ ಚುನಾವಣೆಯಲ್ಲಿ. ಹಾಗೆ ನಮ್ಮ ಮೇಡಮ್ ಅವರು, ಗಣೇಶ್ ಪ್ರಸಾದ್ ಅವರು, ಸೀನಿಯರ್ಸ್ ಅವರು, ಎಲ್ಲ ಸದಸ್ಯರು ಎಲ್ಲರನ್ನೂ ಒಗ್ಗಟ್ಟಾಗಿ ಇಟ್ಕೊಂಡು ನಾವು ಉತ್ತಮ ಸಾಗರ, ಸುಂದರ ಸಾಗರ ನಡೆಸೋಕೆ ಎಲ್ಲರೂ ಸಹಕಾರ ಕೇಳ್ತಾ ಇದ್ದೀವಿ.
ಶಾಸಕರು ಕೊಟ್ಟರೆ ನಾನು ರಾಜ್ಯ ಸರ್ಕಾರನೇ ಬದಲಾವಣೆ ಮಾಡ್ತೀನಿ. ಅದರಲ್ಲಿ ವಿಫಲ ಆಗಿದ್ದಾರೆ ಅಂತಂದ್ರೆ ಬಿಜೆಪಿಯ ಗೆಲುವು, ಪ್ರಜಾತಂತ್ರದ ಗೆಲುವು, ನಮ್ಮೆಲ್ಲ ನಾಯಕರ ಗೆಲುವು ಅನ್ನೋದಕ್ಕೆ ಇಷ್ಟಪಡ್ತೇನೆ. ಆ ಗೆಲುವೇ ಎಲ್ಲರಿಗೂ ಉತ್ತರ ಹೇಳಿ.
ನೂತನ ಅಧ್ಯಕ್ಷರಾಗಿ ಇವತ್ತು ನೀವು ನಗರಸಭೆಯ ಆಡಳಿತವನ್ನು ವಹಿಸಿಕೊಂಡಿದ್ದೀರಿ. ನೀವು ಮೊದಲು ಸಾಗರದ ನಾಗರಿಕರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ?
ಸರ್, ನಾನು ಮೊಟ್ಟ ಮೊದಲನೇದಾಗಿ ನನಗೆ ಇದು ನನ್ನ ಗೆಲುವಲ್ಲ, ಪಕ್ಷದ ಗೆಲುವು ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಇದಕ್ಕಾಗಿ ನಮಗೆ ಸಹಕಾರವನ್ನು ನೀಡಿದಂತಹ ಸಂಸದರು, ಹಾಗೆ ಜಿಲ್ಲಾಧ್ಯಕ್ಷರು, ಶಾಸಕರು ಹಾಗೂ ನನ್ನೆಲ್ಲ ನಗರಸಭಾ ಸದಸ್ಯರಿಗೆ ನಾನು ವೈಯಕ್ತಿಕವಾಗಿ ಮತ್ತು ಪಕ್ಷದ ಕಡೆಯಿಂದ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿ ಎಲ್ಲ ಅಧಿಕಾರಿಗಳಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಹಾಗೂ ಆಡಳಿತಾಧಿಕಾರಿಯಾಗಿ ನನ್ನ ಜೊತೆಗೆ ಪ್ರೇಮಾ ಕಿರಣ್ ಸಿಂಗ್ ಅವರು, ಉಪಾಧ್ಯಕ್ಷರಾಗಿ ಸವಿತಾ ವಾಸು ಅವರು ಹಾಗೂ ಎಲ್ಲ ಸತೀಶ್ರವರು, ಗಣೇಶನ ನಮ್ಮ ನಗರ ಮಂಡಲದ ಅಧ್ಯಕ್ಷರಾದಂತಹ ಗಣೇಶ್ ಪ್ರಸಾದ್ರವರು, ಮಾಜಿ ನಗರಸಭಾ ಸದಸ್ಯರಾದಂತಹ ಮಧುರಾ ಶಿವಾನಂದರವರು ಹಾಗೂ ಎಲ್ಲ ನನ್ನ ಸಹೋದ್ಯೋಗಿಗಳು, ಅಂದರೆ ಎಲ್ಲ ಮಹಿಳಾ ಕೌನ್ಸಿಲರ್ಗಳು ಕೂಡ, ಹಾಗೆ ಶ್ರೀನಣ್ಣವರು, ಪ್ರತಿಯೊಬ್ಬರು ಕೂಡ ಎಲ್ಲ ಹೆಸರನ್ನು ನಾನು ತಗೊಳ್ತಾ ಇದ್ದೀನಿ. ಎಲ್ಲ ನಗರಸಭಾ ಸದಸ್ಯರು ನನಗೆ ಸಹಕಾರನ ಕೊಟ್ಟಿದ್ದಾರೆ. ಅವರ ಗೆಲುವು ಇದು, ನನ್ನ ಗೆಲುವಲ್ಲ, ಪಕ್ಷದ ಗೆಲುವು. ಪಕ್ಷ ಏನು ಹೇಳುತ್ತೆ ಹಾಗೆ ನಾವು ಮುಂದಿನ ದಿನಗಳಲ್ಲೂ ನಡ್ಕೊಳ್ತೀವಿ. ನಾವು ಭಾರತೀಯ ಜನತಾ ಪಾರ್ಟಿ ಅನ್ನೋ ಒಂದು ದೊಡ್ಡ ಪಕ್ಷದಿಂದ ಬಂದಿರತಕ್ಕಂಥವ್ರು. ಇದರಲ್ಲಿ ಪಕ್ಷ ಮತ್ತು ಸಂಘಟನೆ ಜೊತೆಗೆ ಆಡಳಿತವನ್ನು ಕೂಡ ನಾವು ಕೊಂಡೊಯ್ತೇವೆ. ಸಾಗರದ ಜನತೆಗೆ ಏನು ಹೇಳ್ತೀನಿ ಅಂತಂದರೆ, ಅಧಿಕಾರಾವಧಿ ಕಡಿಮೆ ಇದೆ ಹಾಗೂ ಶಾಸಕರ ಸಹಕಾರ ಮತ್ತು ನಮ್ಮೆಲ್ಲರ ನಗರಸಭಾ ಸದಸ್ಯರ ಸಹಕಾರದಿಂದ ನಾವು ಮುಂದಿನ ದಿನಗಳಲ್ಲಿ ಒಳ್ಳೆಯ ಕೆಲಸವನ್ನು ನಾವು ಮಾಡ್ತೇವೆ. ಇದಕ್ಕಾಗಿ ಹೆಚ್ಚಿನ ಸಹಕಾರವನ್ನು ಕೊಟ್ಟಂಥ ಸಂಸದರು, ರಾಜ್ಯಾಧ್ಯಕ್ಷರು ಹಾಗೂ ಯಡಿಯೂರಪ್ಪಾಜಿಯವರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ.
ಅಧ್ಯಕ್ಷರು ಕುತ್ಕೊಂಡಿರ್ತಾರೆ ಬಿಡಿ, ಕುತ್ಕೊಳ್ಳಿ. ಅಧಿಕಾರ ನಮ್ದು ಇದೆಯಲ್ಲ, ನಮ್ಮ ಸರ್ಕಾರ ಇದೆ, ನಂದು ಅಧಿಕಾರ ಇದೆ, ಇವರೆಲ್ಲರಿಗೂ ರಕ್ಷಣೆ ಇದೆ, ಏನು ಸಮಸ್ಯೆ ಇಲ್ಲ.
ಸಾಗರದ ಅಭಿವೃದ್ಧಿಗೆ.
ನಾನು ಸೈನ್ ಮಾಡ್ಬೇಕಲ್ರಿ, ಏನೇ ಮಾಡ್ಬೇಕಾದ್ರೆ ನಾವು ಸಹಾಯ ಮಾಡಬೇಕಾಗತ್ತೆ. ಅದರಿಂದ ಏನು ಸಮಸ್ಯೆ ಆಗೋದಿಲ್ಲ. ಅದರಿಂದ ಅಧಿಕಾರನ ಮೊಟಕುಗೊಳಿಸೋ ಪ್ರಶ್ನೆ ನಂದಿಲ್ಲ. ನಾನು ಜನರ ಪರವಾಗಿ ಕೆಲಸ ಮಾಡಬೇಕು. ನಾವು ಅದೇ ಅವ್ರ ಅಧ್ಯಕ್ಷರು ಸಪೋರ್ಟ್ ಕೊಡ್ತಾರೋ ಬಿಡ್ತಾರೋ ನನಗೆ ಸಂಬಂಧ ಇಲ್ಲ. ನಾವು ಮಾತ್ರ ಜನಪರವಾಗಿ ಕೆಲಸ ಮಾಡಬೇಕು ಅಷ್ಟೇ.
ಸರ್, ಈಗ 7 ತಿಂಗಳ ಅಧಿಕಾರಕ್ಕೋಸ್ಕರ ಇಷ್ಟೆಲ್ಲ ಹರಸಾಹಸ ಬೇಕಿತ್ತು?
ನನಗಿಲ್ಲ, ಅವ್ರಿಗೆ ಬೇಕಾಗಿತ್ತು. ನನಗೇನು ಇಲ್ಲಪ್ಪ. ನಮ್ಮ ವಿರೋಧ ಪಕ್ಷಕ್ಕೆ ನಾವು ಅರ್ಜಿ ಹಾಕ್ತೋದ್ರೆ ಹೆಂಗ್ರಿ? ನಾವು ಅರ್ಜಿ ಹಾಕಿದ್ವಿ, ಫೈಟ್ ಮಾಡಿದ್ದೇನೆ, ಭಾಳ ಫೈಟ್ ಮಾಡಿದೆ. ಏನು ಮಾಡ್ತೀರಾ, MP ಅವ್ರ ಮನೆಗೆ ಹೋಗಿ ಇಟ್ಕೊಂಡ್ಬಿಟ್ರು, ಎಲ್ಲರನ್ನು ಕರ್ಕೊಂಡು ಹೋಗ್ಬಿಟ್ಟು. ಅದರಿಂದ ಸ್ವಲ್ಪ ಸಮಸ್ಯೆ ಆಯ್ತು ಬಿಟ್ರೆ ಬೇರೆ ಏನಿಲ್ಲ.
ಸರ್
ಹಂಗಾದ್ರೆ ಎಲ್ಲ ಸರ್, ಹಂಗಾದ್ರೆ ಎಲ್ಲೋ ಒಂದ್ ಕಡೆ ಸ್ಟ್ರಾಟಜಿ ಒಂಚೂರು ಫೇಲ್ ಆಗಿದೆ ಅಂತ ಹೇಳಿ.
ನಮ್ಮ ಎಲ್ಲ ಸದಸ್ಯರು ಒಟ್ಟಾಗಿ. ಇಲ್ಲ, ಫೇಲ್ಯೂರ್ ಆಗಿಲ್ಲ. ಸ್ವಲ್ಪ ಯಾರೋ ಒಂದೆರಡು ಜನ ಲಿಂಗಾಯತರು ಕ್ಯಾಂಡಿಡೇಟ್ ಮಾಡಿದ್ರು ಅವರು. ಅವಾಗ ಒಂದಿಷ್ಟು ಲಿಂಗಾಯತರು ಅವ್ರ ಪರವಾಗಿ ನಿಂತ್ಕೊಂಡ್ರು ಬಿಟ್ರೆ ಏನೂ ಇಲ್ಲ. ಇಲ್ಲಾಂದ್ರೆ ಅದು ನಮಗೆ ಬರ್ತಾ ಇತ್ತು. ಲಿಂಗಾಯತರು ಕ್ಯಾಂಡಿಡೇಟ್ ಇಂದ ಲಿಂಗಾಯತರು ಪರವಾಗಿ ಹೋದ್ರು, ಆದ್ರಿಂದ ಆಗಿದೆ.
ಸರ್, ಇಲ್ಲಿ ಆಪರೇಷನ್ ಕಮಲ ಆಗಿದೆಯಾ ಸರ್?
ಯಾಕಂದ್ರೆ MP ಅವರೇ ಕ್ಯಾಂಡಿಡೇಟ್, ಅವರು ಲಿಂಗಾಯತರ ಆಗಿದ್ರಿಂದ, MP ಅವರ ಕ್ಯಾಂಡಿಡೇಟ್ ಆಗಿದ್ದರಿಂದ ಅವರು ಸ್ವಲ್ಪ ಒತ್ತು ಕೊಟ್ಟಿದ್ದಾರೆ.
ಸರ್, ಈಗ ಕಾರ್ಗಲ್ ಪಟ್ಟಣ ಪಂಚಾಯತಿಯಲ್ಲಿ ಒಂದು ಸೀಟ್ ಇದ್ರೂ ನೀವು ಅಧಿಕಾರ ಪಡೆದಿರಿ, ಇಲ್ಲೂ ಕೂಡ ಅಧಿಕಾರ ಪಡಿತೀರಿ ಹೇಳೋಂಥ ಮಾತುಗಳು ಭಾರಿ ಕೇಳ್ತಾರೆ.
ಇಲ್ಲ, ಅದು 11 ಸೀಟು, ಇಲ್ಲಿ 31 ಸೀಟು, ಅದಕ್ಕೂ ಇದಕ್ಕೂ ಡಿಫರೆನ್ಸ್ ಇರುತ್ತೆ. ಇದು ದೊಡ್ಡ ಇದಲ್ವಾ, ನಗರಸಭೆ ಪಟ್ಟಣ ಪಂಚಾಯತ್ಗೂ ಅದಕ್ಕೂ ಇದಕ್ಕೂ ವ್ಯತ್ಯಾಸ ಭಾಳ ಇರುತ್ತೆ. ಅದು ತೊಂದರೆ ಆಗೋದು ಹಾಗೇ ಆಗುತ್ತೆ. ಅದಕ್ಕೆ ಪ್ರಯತ್ನ ಪಟ್ಟಿದ್ದೀವಲ್ಲ, ಇಷ್ಟೊಂದು ಫೈಟ್ ಮಾಡಿದೀವಿ ಅಂದ್ರೆ ಬಿಜೆಪಿ ಎರಡು ಅಭ್ಯರ್ಥಿಗಳು ನಮ್ಮ ಪರವಾಗಿ ಬಂದಿದ್ದಾರೆ, ಇನ್ನೇನು ಅದಕ್ಕಿಂತ ಏನ್ ಬೇಕ್ರಿ? ಅಷ್ಟೇ ಚಾಲೆಂಜ್ ಮಾಡ್ತೇನೆ ಇವತ್ತೇ.
ಸರ್, ಸಂಸದರು
ಮುಂದೆ ಅಧಿಕಾರವನ್ನ ಗೋಪಾಲಕೃಷ್ಣ ಬೇಳೂರು ಇಲ್ಲಿ ಹಿಡದೇ ಹಿಡಿತಾನೆ. ಇವತ್ತೇ ಚಾಲೆಂಜ್ ಮಾಡ್ತೇನೆ, ಬರ್ದೇ ಕೇಳಿ. ಅವತ್ತು ಅಧಿಕಾರ ಇಲ್ದೇನೆ ಅಷ್ಟು ತಗೊಂಡಿದ್ದೀವಿ ನಾವು. ಇವತ್ತು ಸರ್ಕಾರ ನಮ್ದಿದೆ, ನಾನು ಅಧಿಕಾರದಲ್ಲಿದ್ದೇನೆ. ಅವ್ರು ಯಾರು ಬರ್ತಾರೆ ಬರಲಿ, ನಾನು ಚಾಲೆಂಜ್ ಮಾಡ್ತೇನೆ. ಮುಂದೆ ನಾವು ತಗೊಳ್ತೀವಿ.
ಸರ್, ಬಿಜೆಪಿ ಆಪರೇಷನ್ ಕಮಲದ ಮೂಲಕ ಬಂದು ಅಧಿಕಾರಕ್ಕೆ ಪಡೆದಿದೆ ಅಂತ ಹೇಳ್ತೀರಾ ಸರ್ ಇವತ್ತದು?
ಯಾರು ಆ ಥರ ಏನಿಲ್ಲ, ಅವರ ಪಕ್ಷೇತರ ತಗೊಂಡಿದ್ದಾರೆ, MP ಅವ್ರದ್ದೊಂದು ಓಟು, ಹಂಗಾಗಿ ಅವ್ರಿಗೆ ಆಗಿದೆ.
ಇವತ್ತು ಬಿಜೆಪಿ? ಹಾಂ ಸರ್, ಹಾಂ ಸರ್.
ಅವ್ರಿಗೆ ಒಂದು ಒಳ್ಳೆ ಪ್ರಯತ್ನವನ್ನು ಪಟ್ಟೆ. ಬಿಜೆಪಿ ಎರಡು ಅಭ್ಯರ್ಥಿಗಳು ಸಪೋರ್ಟ್ ಕೊಟ್ಟರು, ಪಕ್ಷೇತರರು 3 ಜನ ಸಪೋರ್ಟ್ ಕೊಟ್ಟರು. ಆದರೂ ನಮ್ಮ ಹತ್ರ ಇರಲಿಲ್ಲ, ಜನ ಇರಲಿಲ್ಲ. 10 ಜನ ಇದ್ವಿ ನಾವು. 10 ಜನರಲ್ಲಿ ನಾವು ಅವರ ಅಭ್ಯರ್ಥಿನ 2 ಜನ ತಗೊಂಡು ನಾವು 2 ಹೋಟೆಲ್ ಸೋತಿದ್ದೀವಿ. ಅದರಲ್ಲಿ ಪಕ್ಷೇತರ ಒಬ್ಬ ಅಭ್ಯರ್ಥಿ ನಮ್ಮ ಜೊತೆಗಿದ್ದು ರಾತ್ರಿ ರಾತ್ರಿ ಓಡೋಗಿದ್ರು, ಅದರಿಂದ ಸಮಸ್ಯೆ ಆಯಿತು. ಆದರೂ ಪರವಾಗಿಲ್ಲ, ಒಂದು ಸ್ಪರ್ಧೆ ಮಾಡಬೇಕಾಗಿತ್ತು, ನಾವು ಮಾಡಿದ್ದೀವಿ, ಒಂದು ಹೋರಾಟ ಮಾಡಿದ್ದೀವಿ. ಬಿಜೆಪಿಯ 2 ಅಭ್ಯರ್ಥಿಗಳನ್ನು ತಗೊಬಂದು ಕೊಟ್ಟಿದ್ದಾರೆ, ಅವ್ರು ಓಟ್ ಹಾಕಿದ್ದಾರೆ, ಅಂದರೆ ನಮ್ಮ ಪರವಾಗಿ ನಿಂತ್ಕೊಂಡ್ರು. ಅದಕ್ಕೆ ಬಹಳ ಖುಷಿ ಆಯಿತು. ಏನೇ ಇರಲಿ, ಇವತ್ತು ನಗರಸಭೆ ಅವರು ಅಧ್ಯಕ್ಷ ಪಾದ ತಗೊಂಡಿದ್ದಾರೆ. ನಾನು MLA ಇದ್ದೇನೆ, ನಮ್ಮ ಸರ್ಕಾರ ಇದೆ, ನಮ್ಗೇನು ಸಮಸ್ಯೆ ಇಲ್ಲ. ಯಾರು ಅಧ್ಯಕ್ಷ ಇದ್ದರೂ ಯಾವುದೇ ನಮಗೆ ಸಮಸ್ಯೆ ಇಲ್ಲ. ನಾನೊಬ್ಬ MLA ಆಗಿ ಇಲ್ಲಿದ್ದೇನೆ, ಏನಾಗಬೇಕು ನಾವು ಮಾಡ್ತೇನೆ. ನಾವು ಚಾಲೆಂಜ್ ಮಾಡಿದ್ವಿ, ನೋಡಿದ್ವಿ, ಆದಷ್ಟು ಪ್ರಯತ್ನ ಪಟ್ಟಿವಿ. ಬಟ್ ನಮ್ಮಲ್ಲಿ ಮೆಜಾರಿಟಿ ಇರಲಿಲ್ಲ, ಅವ್ರದ್ದೇ ಜಾಸ್ತಿ ಜನ ಇದ್ದರು. ಆದರೂ ಒಂದು ಪ್ರಯತ್ನವನ್ನು ಹಾಕಿದ್ದೀವಿ, ಆದರೆ ನಮಗೆ ಆಗಲಿಲ್ಲ. ಆದರೂ ಪರವಾಗಿಲ್ಲ, ನಮ್ಮೆಲ್ಲ ಸದಸ್ಯರು ಖುಷಿ ಇದೆ. ನಾವು ಇಷ್ಟಾರು ಹೋರಾಟ ಮಾಡಿದ್ವಿ ಅಂತ ಆಯಿತು. ಮಧುಮಾಲತಿ ಅವರು ಅಧ್ಯಕ್ಷರಿಗಾಗಿ ಗಣಪತಿ ಮಂಡಳಿಗಳ ಉಪಾಧ್ಯಕ್ಷರಾಗಿ ಹಾಕಿದ್ರು. ಸ್ವಲ್ಪ ವ್ಯತ್ಯಾಸ ಆಗಿದ್ದು ಬಿಟ್ಟರೆ ಏನೂ ಇಲ್ಲ. ಅದ್ರಲ್ಲಿ ನಮಗೇನು ಸಮಸ್ಯೆ ಇಲ್ಲ, ಯಾಕಂದರೆ ತುಂಬ ಅವ್ರದ್ದು ಮೆಜಾರಿಟಿ ಇತ್ತು. ಆದರೂ ಸಹ ನಾವೆಲ್ಲೂ ಟೂರ್ ಹೋಗಲಿಲ್ಲ. ಅವರೆಲ್ಲರೂ ಟೂರ್ ಹೋಗಿ ಹೆದರ್ಕೊಂಡು ಎಲ್ಲೆಲ್ಲೋ ಮನೆ ಹೋಗಿ MP ಅವ್ರ ಮನೆಗೆ ಉಳಿದು ಬಂದಿದ್ದಾರಂತೆ. ಇದು ಆಯಿತು. ಆಮೇಲೆ MP ಅವ್ರು ಏನೋ ಬರಬೇಕಾದ್ರೆ ಪೊಲೀಸರಿಗೆ ಹೆದರ್ಸಿದ್ರಂತೆ, ಏಯ್ ಯಾವನ ನನ್ನ ಮುಟ್ತೀರಾ, ಹುಷಾರೇ, ಅಧಿಕಾರ ನಿಮಗೆ ಹೀಗೆ ಇರುತ್ತಂತ ಹೇಳಿ ಹೇಳಿದ್ರಂತೆ. ಇಂಥ ಮಾತೆಲ್ಲ ಯಾರು ಹೇಳಬಾರ್ದು ಅಧಿಕಾರಿಗಳಿಗೆ, ಯಾಕಂದ್ರೆ ಇವ್ರ ಅಧಿಕಾರಿ ಏನೇನು ಮಾಡಿದಾರೆ ಎಲ್ಲ ನಮ್ಗೆ ಗೊತ್ತಿದೆ. ಆ ಥರ ಏನು ಇದಿಲ್ಲ. ನಾವು ಅಧಿಕಾರಿಗಳಿಗೆ ನಾವು ಹೆದರ್ಸಿಲ್ಲ, ಬದಿಸಿಲ್ಲ, ಏನೂ ಇಲ್ಲ. ಆದರೆ ಈ ಥರ ಹೇಳಿದ್ರಂತೆ MP ಅವರು, ಏಯ್ ತಡೆಯಕ್ಕೆ ಹೋದವನು ಯಾರು ಪೊಲೀಸಿಗೆ ಒಬ್ಬರಿಗೆ ಸಬ್ ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ಹುಷಾರ್ ಅಂತ ತಳ್ಳಿ ಒಳಗೆ ನುಗ್ಗಿ ಬಂದಿದ್ದಾರೆ, ಗೂಳಿ ಥರ ನುಗ್ಗಿ ಬಂದಿದ್ದಾರೆ. ಆದರೆ ಒಳಗೆ ಬರಂಗಿಲ್ಲ ಇತ್ತು, ನಡ್ಕೊಂಡು ಬರಬೇಕಾಗಿತ್ತು. ಆ ಥರ ಮಾಡಿದ್ದಾರೆ. ಆದರೆ ಅಂದರೆ ಹೆದರ್ಸಿದ್ದಾರೆ. ಅಂದರೆ ಈ ಹೆದರಿಕೆ ಬೆದರಿಕೆಗೆ ಹೆದರೋ ಮಗ ಗೋಪಾಲಕೃಷ್ಣ ಬೇಳೂರು ಅಲ್ಲ, ಗೊತ್ತು ಅವ್ರಿಗೆ, ಗೊತ್ತಾಯ್ತಾ? ಅವೆಲ್ಲ ಅವರಪ್ಪ ಮಕ್ಕಳೆಲ್ಲ ನೋಡೇ ಅವ್ರು ಸೋಲಿಸಿದ್ದೀವಿ ನಾವು ಇವತ್ತು ಇಡೀ ರಾಜ್ಯದಲ್ಲಿ. ಆ ಥರ ಮಾಡಬಾರ್ದು ಒಬ್ಬ MP ಆಗಿ. ಆದರೆ ಆಗಿದೆ. ಆದರೂ ನಾವು ಪೊಲೀಸ್ ಇಲಾಖೆ ಏನು ಇವತ್ತು 144 ಜಾರಿ ಮಾಡಿ ಇಲ್ಲೆಲ್ಲ ಒಂದು ಯಾವುದೋ ತೊಂದರೆ ಆಗಬಾರ ರೀತಿಯಲ್ಲಿ ಮಾಡಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಈ ಸಂದರ್ಭದಲ್ಲಿ ಅಧ್ಯಕ್ಷರಿಗೆ. ಹಾಂ, ಪಕ್ಷೇತರವಾಗಿ ಬಂದಂಥ ನಮ್ಮ ಯಾರು ಇವರು ಬಂದಿದ್ದರು, ಮೂರು ಜನ, ಸುಷ್ಮಾ, ನಾದಿರಾ ಮತ್ತು ಉಷಾ, ಅವರಿಗೂ ಸಹ ಈ ಸಂದರ್ಭದಲ್ಲಿ ನಮ್ಮ ಪರವಾಗಿ ಬಂದು ಇದ್ದರು, ಅವ್ರ ಜೊತೆಗಿದ್ದರು. ಇವತ್ತು ನಮ್ಮ ಜೊತೆಗೆ ಬಂದು ಓಟ್ ಹಾಕಿದ್ದಾರೆ, ಅವರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ನಮ್ಮ ಶಂಕರು ಅವರು ಸಹ ಬಂದಿದ್ದಾರೆ.
ಹಳೆ ಗೆಳೆಯ.
ಹಾಂ, ಹಾಗಾಗಿ
ಸರ್, ಮುಂದಿನ ದಿನಗಳಲ್ಲಿ ಈಗ ಬಿಜೆಪಿ ನಗರ